ಸುಮತಿ, ನೀ ಬಂದಿದ್ದಂತೂ ನಂಗೆ ಭಾಳ ಖುಷಿ ಆತವ. ಹಾಂ, ಬರ್ತೀಯ ಇಲ್ಲ ಅಂತ ಮಾಡಿದ್ದೆ. ಹ್ಞೂ, ಆತ ಆತು, ಒಳ್ಳೇದಾತವ. ಅಲ್ಲ ಏನು, ಯಾಕಂದ್ರೆ ಎಷ್ಟು ದಿನ ಅಂತ ಹಿಂಗೆ ಇರಕತ್ತ ಹೇಳ, ಹೌದಿಲ್ಲ? ಆತ ಆಗಿದ್ದಾಗಿ ಹೋತು. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಗಂಡನ ಹೆಂಡತಿ ಕ್ಷಮಿಸ್ಬೇಕು, ಹೆಂಡತಿನ ಗಂಡ ಕ್ಷಮಿಸ್ಬೇಕು. ಏನು ಆ ಕ್ಷಮಿಸಿದಾಗ ಪ್ರೀತಿ ಸಂಬಂಧ ಉಳ್ಕೊಳ್ಳೋದಲ್ಲೇ. ಆ ನೀ ಅಂದ್ರೆ ನಾನು, ನಾ ಅದ್ಯಾಕ ಇದ್ಯಾಕ ಅನ್ಕೊಂತ ಹೋದ್ರೆ ಪ್ರೀತಿ ಸಂಬಂಧ ಉಳಿಯಲ್ಲವ. ಹಾ, ಅಯ್ಯೋ ನಿನಗೆ ಗೊತ್ತಿಲ್ಲ, ನನ್ನ ಗಂಡಂತರೂ ಕುಡ್ದು ಬಂದು ಕಾಲ್ ಕಾಲೇ ಒದಿತಿದ್ದ. ಅಲ್ಲ ನಾನು ಸುಳ್ಳು ಹೇಳ್ತಾ ಇಲ್ಲ, ಆ ಸುಳ್ಳು ಅನ್ನಕ್ಕೇನೈತಿ? ಬೇಕಾದ್ರೆ ನಿಮ್ಮ ನಿಮ್ಮ ಅವ್ವನ ಹೇಳಿದ್ ಕೇಳೇನವ ನಾನು. ಅಲ್ಲ ಮತ್ತೆ ಅಂತಾದೇನೆ ಅನ್ಕೋಬೇಡ, ನಿಮ್ಮ ಅವನ ಹೇಳಿದ್ ಕೇಳೇನು ನಾನು. ಅಯ್ಯೋ ದೇವ್ರೇ, ಎಷ್ಟು ಹಿಂಸೆ ಕೊಟ್ಟಾನಂತ ನಿಮ್ಮಪ್ಪ ಪಾಪ ಒಂದು ಟೈಮ್ನಾಗ. ಅಷ್ಟೆಲ್ಲ ಸಹಿಸ್ಕೊಂಡು ಅನುಭವಿಸ್ಕೊಂಡು ಅವರೆಲ್ಲ ಹೋಗ್ಲಿಲ್ಲ ನಮ್ಮ. ಆ ಏನು ನಿನ್ನ ಗಂಡ ಏನು ಕುಡ್ದು ಬಂದು ಹೊಡಿತಿದ್ನ, ಮಾಡ್ತಿದ್ನ, ಏನು ಮಾಡ್ತಿದ್ದ ಹೇಳಿ ನಿನಗೆ ನೋಡೋಣ. ಆ ಈಗಿನಾರ ಹೆಣ್ಮಕ್ಳು ಅದಿರಲ್ಲ, ಭಾರಿ ಸೂಬ್ರಾ ಬಿಟ್ರಿ, ಭಾರಿ ಸುಖಸ್ಮ ಕರೆನ. ಒಂದು ಸ್ವಲ್ಪ ಏನಾಗಂಗಿಲ್ಲ ನೋಡ, ಹಂಗೆ ತಡಾಕಿಲ್ದೆ ಗಂಡ ಬೇಡ ಬಿಟ್ಟಾತ. ಹಂಗೆಲ್ಲ ಮಾಡಬಾರ್ದು ಹೆಣ್ಮಕ್ಳು. ಅತ್ತಿಯರ ಬರೀ ಕುಡ್ದು ಬಂದು ಹೊಡೆಯೋದಾಗಿದ್ರೆ ಒಂದು ಮಾತಾಕಿತ್ತ ಏನ, ಸ್ವಾಭಿಮಾನ ಇಲ್ದಂಗೆ ಜೀವನ ಮಾಡಿದ್ರೆ ಅಂಥವ್ರ ಜೊತೆಗೆ ಹೆಂಗಿರೋದ್ರಿ ಅತ್ತಿಯರ? ನಿಮ್ಗೆ ಅದು ಏನು ಕರ್ಮನ ನನಗೆ ಗೊತ್ತಿಲ್ಲ. ಅವಾಗೆಲ್ಲ ಅದು ಯಾಕಷ್ಟು ಸಹಿಸ್ಕೊಂಡ್ರು, ನಮ್ಮವ್ವ ಅದು ಯಾಕಷ್ಟು ಸಹಿಸ್ಕೊಂಡ್ಲು ಅದು ದೇವರಿಗೆ ಗೊತ್ತು. ಹ್ಞೂ ಅವಾಗಿನ ಕಾಲ ಬಂದಾಗ ಹೆಂಗಿತ್ತು ಅಂದ್ರೆ, ಹೆಣ್ಮಕ್ಳು ಮದುವೆ ಆದ್ರೆ ಮುಗೀತು, ಬಂದ್ರೆ ಗಂಡನ ಜೊತೆ ತವ್ರ ಮನೆಗೆ ಬಾ, ಎರಡು ದಿನ ಇರು ಹೋಗು. ಆದ್ರೆ ಗಂಡನ್ ಬಿಟ್ಟು ಬರೋದಾದ್ರೆ ತವ್ರ ಮನೆ ಬಾಗ್ಲ ಬಂದ್ ಅನ್ನೋಂಗಿತ್ತಂತೆ ಅವಾಗ. ಹಂಗಾಗಿ ಮತ್ತೆ ವಿಧಿ ಇಲ್ಲ. ಅವಾಗಿನ ಎಷ್ಟೋ ಹೆಣ್ಮಕ್ಳಿಗೆ ಒಬ್ಬಂಟಿಯಾಗಿ ಬದುಕು ಅಂತ ಒಬ್ರಿಗೆ ಧೈರ್ಯನೇ ಇರ್ತಿದ್ದಿಲ್ಲ. ಯಾವ್ದ್ರಾಗೂ ಎಷ್ಟೋ ಜನ ಉಳ್ಕೊಂಡಾರ ಬಿಡ್ರಿ, ಈ ಕಣ್ಣಿಗೆ ಕಾಣದೆ ಇರೋರು ಕಂಡಾರು ಈ ಥರ ಅನ್ಭವಿಸ್ಕೊಂಡು ಅವರು ಸಹಿಸ್ಕೊಂಡು ಹೋಗ್ಯಾರ. ಅಷ್ಟೊಂದು ಅನ ಅನ್ಭವಿಸುವಂಥದ್ದು ಏನಿತ್ತು ಅಲ್ಲ? ಅವ್ರಿಗೆ ಎಷ್ಟು ಭೂಮಿ ಮೇಲೆ ಬಾಳುವ ಅಧಿಕಾರ ಇರ್ತೈತೋ, ಜೀವನನ ಅನುಭವಿಸೋ ಅಧಿಕಾರ ಇರ್ತೈತೆ, ಅಷ್ಟು ಹೆಣ್ಮಕ್ಳಿಗೂ ಇರ್ತೈತಿ. ಆದ್ರೆ ಯಾಕೆ ಅವ್ರು ಹಂಗೆ ಅನುಭವಿಸ್ಯಾರೋ, ನಮ್ಮವನು ಯಾಕೆ ಅನುಭವಿಸ್ಯಾಳೋ ನಂಗೆ ಗೊತ್ತಿಲ್ಲ. ಈಗೂ ನನಗೆ ಯಾವಾಗ ಹೇಳ್ತಿರ್ತಾಳ, ನಾ ಅದ ಅಂತಿರ್ತೇನೆ, ಅಲ್ಲಿ ಬಿ ಅಷ್ಟೊಂದು ಯಾಕೆ ಅನುಭವಿಸಿದಿ ನೀನು, ಅವಾಗ ಬಿಟ್ಕೊಟ್ಟು ಎರಡು ಮಕ್ಳಿದ್ವಿ, ನೀನು ಬೇರೆ ಜೀವನ ಮಾಡ್ಬೋದಿತ್ತಲ್ಲ. ಅವಾಗೂ ನಮ್ಮವನು ದುಡಿತಿದ್ಲಂತೆ, ನಮ್ಮಪ್ಪ ದುಡಿತಿದ್ದಿಲ್ಲಂತೆ, ಬರೇ ಕುಡಿಯೋದು, ನಮ್ಮವನ್ ದುಡ್ಡ ತೊಗೊಂಡೋಗಿ ಕುಡಿಯೋದಂತ. ಹಂಗೆ ನೀ ದುಡ್ದು ಅವ್ನು ಕೊಡೋ ಬದ್ಲಿ ನೀನೇ ದುಡ್ಡು ನೀ ಜೀವನ ಮಾಡ್ಬೋದಿತ್ತಲ್ಲ ಅಂತ ನಾನು ಈಗೂ ನಮ್ಮ ಅವ್ವನ್ ಕೇಳ್ತಿರ್ತೇನೆ. ಉತ್ತರ ಇಲ್ಲ. ಏನು ಮಾಡಕ್ಕಾಕತ್ರಿ ಅತ್ತಿಯಾರ? ಈಗ ಯಾರು ಹೆಣ್ಮಕ್ಳು ಹಂಗಿರಕ್ಕೆ ಸಾಧ್ಯ ಇಲ್ಲ. ಈಗ ಈಗ ಯಾರು ಹಂಗಿರಲ್ಲ, ಇರಕ್ ಕೂಡ್ದು. ಹಾಂ, ಹೋಲ್ ಬಿಡವ, ಹೋಲ್ ಬಿಡು, ಮತ್ತೆ ಹಳೇದೇ ತಕೊಂಡ್ ಕುಂತ್ರೆ ಯಾಕದ, ಹೌದಿಲ್ಲ? ನಾನು ಅದೇ ಅತ್ತಿಯಾರ ಹೇಳ್ತಾ ಇರೋದು, ಹಳೇದೇ ಯಾಕೆ ತಕೊಂಡ್ ಕುಂದ್ರಬೇಕು ಅಂತ. ಆಗಿದ್ದಾತ. ಅಂದಂಗೆ ಏನು ಕೇಳ್ಬೇಕನ್ನವ ನೆನಪ ಆರ್ಬಿಟ್ಟೆ. ಅರ್ಬಿ ಎಲ್ಲ ತೊಗೊಂಬಂದಿಯಲ್ಲ? ಅರ್ಬಿ ತಂದೇನ್ರಿ ಅತ್ತಿಯಾರ? ಆದ್ರೆ ಈ ಮನಿ ಭಾಳ ಸಣ್ಣದೈತ್ರಿ ಅತ್ತಿಯಾರ, ಕ್ವಾಣಿಲ್ಲ ಏನಿಲ್ಲ. ಆಮೇಲೆ ಈ ಹಿಂಗಿಂತ ಮನೆಯೊಳಗೆ ಇರಕ ಅಂದ್ರೆ ಇರಕ ಅಂತಂದ್ರೆ ಭಾಳ ಸಣ್ಣದೈತಿ, ಹಿತ್ತಲಾಗ ಐತಿ ಬಚ್ಚಲ, ಅದು ನೆಟ್ಟಗೆ ಸೂರಿಲ್ಲ ಏನಿಲ್ಲ. ಅದು ನಮ್ಮನೆ ಬಿಡಿಸ್ಬಿಡ್ರಿ, ಹೆಂಗಿದ್ರು ಬಿಡಿಸ್ತೇನೆ ಅಂದಿದ್ರಂತಲ್ಲ, ನಮ್ಮನೆ ಬಿಡಿಸ್ಬಿಡ್ರಿ, ಅಲ್ಲೇ ಹೋಗಿ ಜೀವನ ಮಾಡೋಣ. ಏನ್ರಿ ಯಾವಾಗ ಬಿಡಿಸ್ತೀರಿ?
ಬಿಡಿಸ್ತೀನಿ. ಒಂದು ಸ್ವಲ್ಪ ಯಾವ್ದೋ ರೊಕ್ಕ ಬರೋದೈತಿ, ಆ ರೊಕ್ಕ ಬಂದ ತಕ್ಷಣ ಫಸ್ಟ್ ಬಿಡ್ಸೋದೇ ಅದನ್ನ ಆತ ನಮ್ಮ ಮನಿನ.
ಒಂದು ಮಾತು ಕೇಳ್ತೀನಿ, ಮನೆ ಬಿಡಿಸೋಷ್ಟು ದುಡ್ಡು ನಿಮ್ಮ ಹತ್ರ ಎಲ್ಲಿಂದ ಬಂತ್ರಿ?
ಅದೆಲ್ಲ ನಿಂಗೆ ಯಾಕ? ನಿನಗೇನು ಕಷ್ಟ ಆಗ್ಲಾರ್ದಂಗ, ನಿಂಗೇನು ತೊಂದರೆ ಆಗ್ಲಾರ್ದಂಗ ನಾನು ನೋಡ್ಕೊಂಡ್ರೆ ಆತಿಲ್ಲ. ಮನಿಗೆ ತಂದು ಹಾಕಿ ಮನಿ ಒಳಗೆ ಚಂದಾಗಿದ್ರೆ ಆತಲ್ಲ, ಮುಗೀತು. ಮತ್ ಯಾಕೆ ಅದನ್ನ ನೀನು ದೊಡ್ಡದು ಮಾಡ್ಕೊಳಕತ್ತಿ?
ಸರಿ, ಆದರೆ ನಾಳೆ ಏನು ತೊಂದರೆ ಆಗಬಾರ್ದು ನೋಡ್ರಿ ಅಷ್ಟೇ. ತೊಂದರೆ ಅಂದ್ರೆ ಅರ್ಥ ಆಗ್ತೈತಲ್ಲ, ನಾಳೆ ಯಾವುದೂ ತೊಂದರೆ ಆಗಬಾರ್ದು. ಮತ್ತೆ ಅದೇ ಹಳೆ ದಾರಿಗೆ ಹೋದರೆ ನನಗೆ ನಿಜವಾಗ್ಲೂ ಒಂದು ಕ್ಷಣ ನಾನು ಈ ಮನೆಗಿರಲ್ಲ. ಆಮೇಲೆ ಇನ್ನೊಂದು ಮಾತು, ಮಗ ಅದನ ಏನು ಬರ್ಬರ್ತಾ ಬರ್ಬರ್ತಾ ಅವನಿಗೂ ತಿಳುವಳಿಕೆ ಬರ್ತಾ ಇರ್ತೈತಿ, ಅವನಿಗೂ ತಪ್ಪು ಸರಿ ಅರ್ಥ ಹಾಕ್ಕೊಂತ ಹೋಕೈತಿ. ಅವನಿದ್ರಿಗೆ ಆದಷ್ಟು ನೀವು ತಪ್ಪಾಗಿ ನಡ್ಕೊಳ್ಳೋದನ್ನ ಕಡಿಮೆ ಮಾಡ್ರಿ. ಏನು ಅಪ್ಪನೇ ಹಿಂಗೆ ನಾನು ಯಾಕೆ ಹಿಂಗೆ ಆಗ್ಬಾರ್ದು ಅನ್ನೋ ಭಾವನೆ ಅವನಲ್ಲಿ ಬರಬಾರ್ದು, ಅದನ್ನ ಅರ್ಥ ಮಾಡ್ಕೊರಿ. ಅತ್ತಿಯರ, ನನ್ನ ಟೀಚರ್ ಎಲ್ಲೋತು ಮದುವೆ ಕೊಟ್ಟಿದ್ದು, ಅದ್ರೊಳಗೆ ಬಟ್ಟೆ ಇಡ್ಬೇಕು. ಅದು ಅದು <laughs> ಅಂದರೆ ಏನಾತಂದ್ರವ ಟಿಜುರಿ ಅದು ಸ್ವಲ್ಪ ಸಾಲ ಆಗಿತ್ತಲ್ಲ ಅವಾಗೆಲ್ಲ, ಟಿಜುರಿ ಪಲ್ಲಂಗ, ಆಮೇಲೆ ಮನ್ಯಾಗಿರೋಂಥ ಚಲೋ ಚಲೋ ಐಟಮ್ಸ್ ಎಲ್ಲ ಮಾರ್ಬಿಡ್ತವ, ಮಾರ್ಬಿಡ್ತು. ಮಾರಿನೇ ಬರೀ ಉಟ್ಟರ್ಬಿ ಮೇಲೆ ಹೊರಗೆ ಬಂದಿರೋದು. ಇವಾದರೂ ಈ ಮನೆಯವ್ರದ್ದೇ, ಹಾಂ ನಮ್ದೇನು ಇಲ್ಲ. ನಾ ಈ ಪ್ಯಾನಿಗಿನ ಎಲ್ಲ ಮಾರೈತಿ, ಹೊಸ್ದಾಗೆಲ್ಲ ತರ್ಬೇಕವ. ಅಲ್ಲ ಮತ್ತೆ ಈಗ ಅರ್ಬಿ ಇಟ್ಕೊಳಕ್ ನಂಗೆ ಜಗನೇ ಇಲ್ಲ ಸದ್ಯಕ್ಕೆ. ಅವೇನೋ ಚಿಕ್ಕ ಬಸ್ಕಿಟ್ ತಂದಿಯಲ್ಲ, ಅದ್ರಾಗೆ ಇರಲಿ, ಹಾಂ ಇರಲಿ, ಮನೆ ಬಿಡಿಸ್ಕೊಂತೀವಲ್ಲ ಹೆಂಗಿದ್ರು. ಅಲ್ಲಿ ಹೋದ್ಮೇಲೆ ಕ್ರಮೇಣ ಒಂದೊಂದೇ ಟಿಜುರಿ ಪಲ್ಲಂಗ ಅವೆಲ್ಲ ತೊಗೊಂಡ್ರಾತ. ಏನಪ್ಪ, ಸರಿ, ಆದಷ್ಟು ಬೇಗ ಅದು ಆಗ್ಬೇಕ್ರಿ ಅತ್ತಿಯರ.
ಅಲ್ಲ ಹಂಗ್ಯಾಕೆ ಮಾಡ್ತಿ ಸುಮತಿ? ಹೆಂಗಿದ್ರು ನನ್ನ ಜೊತೆ ಜೀವನ ಮಾಡ್ಬೇಕು ಅಂತ ಬಂದಿ ಅಂದಮೇಲೆ ಹಂಗ್ಯಾಕೆ ಮಾಡ್ತಿ? ನಾ ಗಂಡ ಎಲ್ಲಿರ್ತಾನೆ ಅಲ್ಲಿ ಇರ್ಬೇಕಪ್ಪ, ಹೆಂಡತಿ ಕರ್ತವ್ಯನೇ ಅದು.
ಗಂಡ ಎಲ್ಲಿರ್ತಾನ ಅಲ್ಲಿ ಇರ್ಬೇಕು, ಆದ್ರೆ ಗಂಡ ಎಲ್ಲೆಲ್ಲೋ ಇರೋ ಹೊತ್ನ್ಯಾಗೂ ಇರೋಕ್ಕಾಗಲ್ಲ. ನಮಗೂ ಎಲ್ಲ ಕರೆಕ್ಟಾಗಿ ಬೇಕಂತ ಅನಿಸ್ತತಿ. ನೋಡ್ರಿ ಇಲ್ಲಿ ಹೆಂಗಿರ್ಬೇಕು. ನಾನು ನಿಜ ಹೇಳ್ತೀನಿ, ಮನಿ ಬಿಡಿಸ್ತೀನಿ, ಚಂದಾಗಿ ಬಾಳೆ ಮಾಡ್ತೀನಿ ಅಂದಿದ್ದಕ್ಕೆ ನಾನು ಬಂದಿದ್ದು, ಇಲ್ಲಾಂದ್ರೆ ನಾ ಬರ್ತಿದ್ದಿಲ್ಲ. ಮನಿ ಒಂದು ಬಿಡಿಸ್ರಿ, ನಿಮ್ಮ ಜೊತೆಗೆ ಯಾರು ಇರ್ತಾರತ್ತವ. ಮನಿ ಬಿಡಿಸಿದ್ರೆ ಸಾಕು ಅನ್ನೋಂಗಾಗೈತಿ ನನಗೆ. ಇವರೊಬ್ರತ್ತವ.
ಅವ್ವ ಆಕಿಗೆ ಯಾಕ ಇಲ್ಲಿ ಇರಾಕ ಕಷ್ಟ ಆಗತ್ತಿರ್ಬೇಕು, ಆದಷ್ಟು ದೌಡ್ ಮನಿ ಬಿಡಿಸ್ಬಿಡಣವ.
ನನಗನ್ನಿಸ್ತತಿ ಮನಿ ಬಿಡಿಸಿದ ಮೇಲೆ ಈಕಿ ಇರ್ತಾಳಂತೀಯ, ಯಾಕ ಹಂಗ ಅನಿಸ್ವಲ್ತಪ್ಪ ನನಗೆ.
ಇರ್ತಾಳವ, ಇರ್ಲಾರ್ದ ಎಲ್ಲೋ ಕಾಳ. ಆದಷ್ಟು ದೌಡು ಮನಿ ಬಿಡ್ಸನಂತ, ಪಾಪಕ್ಕೆ ಇರಕ್ಕೆ ಕಷ್ಟ ಆಗತ್ತದ ಕಾಂತತಿ. ಹೋಗ್ಲಿ, ನನ್ನಿಂದನೂ ಒಂದು ತಪ್ಪಾಗೈತಿ, ಚಂದ ಇರ್ವಳ್ಳಕ್ ಹೌದಿಲ್ಲ. ನಾನು ಎಷ್ಟು ದಿನ ಅಂತೇಳಿ ಹೆಂಡತಿ ಮಕ್ಕಳು ಇಲ್ದ ಇರ್ಲವ. ಹಾಂ, ಒಬ್ಬಂಟಿಗೆ ಜೀವನ ಸಾಕಾಗೈತೆ ತಗ. ಹ್ಞೂ ಸುಮ್ಮನೆ ಇನ್ನೊಂದು ಮದುವೆ ಮಾಡ್ಕೊಳ್ಳೋದು ಯಾವಕ್ಕೆ ಬರೋದು ಯಾಕೆ ಬೇಕು? ಇರೋ ಮಗ ಹೆಂಡ್ತಿನೇ ಚಂದ ಕಾಯ್ಕೊಂಡ್ರ ಬೇಕಾದಂಗೆ ಜೀವನ ಆಕತೆ. ಹೆಂಗೆ ಕಷ್ಟನ ಸುಖನ ಕಷ್ಟಪಟ್ಟು ದುಡ್ದು ಒಂದು ಮನಿ ಅಂತ ಬಿಡಿಸ್ಕೊಂಡು ಅಲ್ಲಿ ಜೀವನ ಮಾಡ್ತೀನಿ, ಹೌದಿಲ್ಲ? ಸಾಯಕಾಲಕ್ಕೂ ಪಾಪ ನಿನಗೂ ಒಂದು ಸ್ವಲ್ಪ ನೆಮ್ಮದಿ ಇರ್ತೈತಿ, ಏನಂತೀಯವ? ಅದನ್ನೇ ಮಾಡ್ತೀನಿ ತಡಿ. ಮೊದಲು ನಂಗೆ ದುಡ್ಡಿನ ಅವಶ್ಯಕತೆ ಐತಿ ಈಗ, ಅದನ್ನು ಮುಗಿಸ್ಕೊಂತೀನಿ. ನಾನು ಒಂಚೂರು ನಮ್ಮ ಸಾಹೇಬ್ರು ಕರ್ದಾರ, ಅಲ್ಲಿ ಹೋಗ್ಬರ್ತೇನೆ.
ಒಂಚೂರು ತಿನ್ ಬಂಗಾರ, ಒಂದೀಟವ ಒಂದೀಟು. ಆ ಆ ಆ. ವಾಕ ವಾಕದಳದು ನಮ್ಮ ಶಾಣೆ ಅಲ್ಲ ನೀನ, ನಮ್ಮ ಶಾಣೆ ಅಲ್ಲವ ನಿನ್ನ. ವಾಕ ವಾಕಳುದು. ಹಾ, ಅಮ್ಮ ಬೇಕನ್ನ ಅವು ಬೇಕನ್ನ ನಿಂಗೆ?
ಅಯ್ಯೋ ಪಾಪ, ಹಾ ಅವು ಬೇಕಂತತಿ ಉಣ್ಣಾಕ್ ಒಳ್ಳನ ಆಕಿ ಹಾಲು ಗೀಲ್ ಕುಡಿತಾಳ ಏನ? ಇದೊಂದದ ಅಡ್ನಾಡಿ ಮಗಳು ಅಲ್ಲ, ಒಂದಿಷ್ಟು ಚಾ ಮಾಡ್ಕೊಂಬರೋಲೆ.
ನೋಡ್ತಾ ಅದೀರಿ ಇಲ್ಲಿ, ಕೈಗೆ ಒಂದು ನಿಮಿಷ ಪುರ್ಸತ್ತಿಲ್ಲ. ಬೆಳಗ್ಗೆ ಎದ್ದು ಹಾಲು ಹಿಂಡ್ಕೋಬೇಕು, ಆಕಳ ಕರ ಸ್ವಚ್ಛ ಮಾಡ್ಕೋಬೇಕು, ದನ ಕರ ಮುಗಿಸ್ಕೋಬೇಕು, ಅಲ್ಲೆಲ್ಲ ಪೂರ್ತಿ ಅಡಿಗೆ ಮನೆ ನಾಷ್ಟಾಕ್ ಮಾಡ್ಬೇಕು, ಕಸ ಹೊಡ್ಕೋಬೇಕು, ಅಲ್ಲಿ ಒರೆಸ್ಕೋಬೇಕು, ಅಷ್ಟು ಮನಿ ಒಗಾತ್ ಮಾಡ್ಕೋಬೇಕು. ಹಾ ಎಲ್ಲ ಮುಗಿತನ ಅಷ್ಟೊತ್ತಿಗೆ ಹುಡುಗಿ ತಂದು ಕರೆಕ್ಟಾಗಿ ಬಿಟ್ಟೋಕಳ. ಅದು ಹುಡುಗಿ ಕರ್ಕೊಂಡು ಬರಂದ ಬಿಡ ಅಷ್ಟೊತ್ತಿಗೆ ನನ್ನ ಕೆಲಸ ಮುಗಿಬೇಕು. ಮತ್ತೆ ಲೇಟ್ ಆದ್ರೆ ಹುಡುಗಿ ಕುಂದ್ರಸ್ ಮಾಡಕ್ಕೂ ಆಗಂಗಿಲ್ಲ. ಹುಡುಗಿ ಕರ್ಕೊಂಬಂದಕ್ಕೆ ಏನು ಇಲ್ಲಿ ತಂದು ಬಿಡೋ ಅಷ್ಟ್ರೊಳಗೆ ಬಡ ಬಡ ನಸಕನಾಗ ಎದ್ದು ಕಣ್ಣಿಗೆ ನಿದ್ದಿಲ್ದಂಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಮಧ್ಯಾಹ್ನ ಆಕಿ ಸಂಜೆ ಐದು ಗಂಟೆ ಐದುವರೆಗೆ ಬರೋ ಮಟನು ಹುಡುಗಿ ಕರ್ಕೋಬೇಕು. ನೋಡ್ತಾ ಅದೀರಿ ನೀವು. ಇಷ್ಟೆಲ್ಲ ಇದ್ದು ನಾನು ಚಾ ಮಾಡ್ಕೊಂಬ, ಅದ್ ಮಾಡ್ಕೊಂಬ, ಇದ್ ಮಾಡ್ಕೊಂಬ, ಅದ್ ಮಾಡ್ಕೊಂಬ ಆಗಂಗಿಲ್ರಿ, ಆಗಲ್ಲಪ್ಪ, ನನ್ನ ಕೈಲಾಗಲ್ಲ. ಶಿವ ದೇವ್ರೆ, ನೋಡಿಲ್ಲ ಆಗಲಿಂದ ಮೆತ್ತಗೆ ಅಕ್ಕಿಗಂತ ಬ್ಯಾಳಿ ಹಾಕಿ ಒಂಚೂರು ಮೆತ್ತ ನನ್ನ ಮಾಡೇನಿ, ಹೆಸರು ಬ್ಯಾಳಿ ಹಾಕಿ ತುಪ್ಪ ಹಾಕಿ ಕಲ್ಸೇನಿ. ತಿನ್ನು ಅಂದ್ರೆ ಏನ್ ಮಾಡಿದ್ರು ತಿನ್ವಳ, ನಾನಾರ ಏನ್ ಮಾಡ್ಲಿ ಹೇಳ್ರತ್ತಾಗ, ಸಾಕಾಗೈತಪ್ಪ ನನ್ಗೇನ್ ಬರ್ಬರ್ತಾ ವಯಸ್ಸನ್ನ ಅತ್ತಾಗ ಹೇಳಂಗಾರ ನೋಡೋಣ ಅತ್ತಾಗ.
ಅಲ್ಲ ಮತ್ ನೀ ಹೇಳು, ನನಗ ಆಗ್ವಲ್ತ್ವಾ, ಬರ್ಬರ್ತಾ ವಯಸ್ಸೆಲ್ಲ ಕೂಡಿ ಬರಲ್ಲ. ಆಕಿ ನೋಡಿದ್ರು ಕೂಸ್ ಅಳತೈತಿ ಯಾವಾಗ ನೋಡಿದ್ರು. ಕರ್ಕೋ ಬೇಡ, ಕೆಲ್ಸ ಬಿಡು ಅದನ್ನ. ಈಗ ಮತ್ ಮುಂದ್ ಮಾಡೋದೈತೆ ಐತಿ, ಈಗ ಸದ್ಯಕ್ಕೆ ಯಾಕೆ ಕೆಲ್ಸ ಗಿಲ್ಸ ಮಾಡಕ್ ಹೋಗ್ಬೇಡ, ಖುಷಿನ್ ಕರ್ಕೋ ಅಂತ ಹೇಳಿ ನೀನೆ. ನೀ ಬಾಯಿ ಮುಚ್ಕೊಂಡ್ ಇದ್ದಿ ಆಕೆಗೆ ತಿಳ್ಕೊತಾಳ ಅಂತೇಳಿ ಜಲಂದ ತಿಳ್ಕೊಳೋ ಪ್ರಾಣಿ ಅಲ್ಲದ ಏನ. ನಾನು ನೋಡ್ತಾ ಇದೀನಿ ಪಾಪ, ಕಣ್ಣಿಗೆ ನಿದ್ದಿಲ್ಲ ಏನಿಲ್ಲ, ನಿನ್ನೆ ನೋಡಿದ್ರೆ ಅಷ್ಟು ಜ್ವರ ಬಂದಾವ್ ನಿನಗೆ, ಅದ್ರಾಗ ಗೊತ್ತು ಎದ್ದು ಕೆಲಸ ಮಾಡ್ಕೊಂಡಿ ನಾನು ನೋಡೇನಿ. ಆ ತಗ ಏ ನೀ ಹೇಳು, ನೀ ಹೇಳಲಿಲ್ಲ ಅಂದ್ರೆ ಇದು ಆಗದ ಆಗ ಹೋಗೋ ಮಾತು ಅಲ್ಲಿದು, ನೀ ಹೇಳಲಿಲ್ಲ ಅಂದ್ರೆ ಆಗಲ್ಲ ನೋಡು.
ಉಳ್ಳೋಳು ಉಳ್ಳೋಳು ಉಳ್ಳೋಳು, ನೀ ಸುಮ್ಮನಾಗುವ ಸುಮ್ಮನಾಗುವ ಅಂಬ ಬರ್ತಾ ಅವು ಬರ್ತಾ ಅವು ಬರ್ತಾಳ ಈಗ. ಹೆಂಗ್ ಹೇಳಕ್ಕಾಕತ್ತಪ್ಪಿ, ಮೊಮ್ಮಗಳು ನೋಡ್ಕೊಳಕ್ ಆಗಂಗಿಲ್ಲ ಅಂತ ಅಂದ್ರ ಏನಂತಾರ ಮಂದಿ.
ಹಂಗಲ್ಲಲ್ಲಿ ಮೊಮ್ಮಗಳು ನೋಡ್ಕೊಳಕ್ ಆಗಲ್ಲ ಅನ್ನೋ ಪ್ರಶ್ನೆ ಅಲ್ಲ, ನಿನ್ಗೂ ವಯಸ್ಸಲ್ಲಲ್ಲ. ನಿಮ್ಮ ಅವ್ಗ ಆರಾಮಿಲ್ಲ ಅಂತ ನಿಮ್ಮ ಅವ್ವ ಬಂದ್ ಇಲ್ಲೇ ಆರಾರು ತಿಂಗಳು ವರ್ಷಗಟ್ಲೆ ಇದ್ದು ಹೋಗಿ ಆತು, ನಿಮ್ಮ ಅಪ್ಪನ್ ಜೋಪಾನ್ ಮಾಡಿರಿ. ಆ ಆಮೇಲೆ ಇವ್ರ ಬಾಣೆತನ ಅಂತೇಳಿ ಪಾಪ ಬಿಡು. ಈಕಿ ಯಾರೋ ಶಾಂತ ಒಂದ್ ನಾಲ್ಕು ತಿಂಗಳನ ಮೂರ್ ತಿಂಗಳಿಗೇನ ನಾಲ್ಕು ತಿಂಗ್ಳಿಗೆ ಓದ್ಲಕ್ಕಿ, ಈಕಿ ಒಂಬತ್ತು ತಿಂಗಳು ಇಲ್ಲೇ ಇದ್ಲು. ಅವಾಗೆಲ್ಲ ಮಾಡಿದ್ದಾತು ಕುಂದ್ರ, ಅದು ಕುಂತಲ್ಲೇ ಕುಂದಿರ್ತಾಳ, ಒಂದೇನಾರ ಮಾಡ್ತಿದ್ಲ ಅದು ಇಲ್ಲ ಕೆಲ್ಸನ ಎಲ್ಲ ನೀನ ಮಾಡ್ತಿದ್ದಿ. ನಾನು ನೋಡೇನಿ ಅವಾಗ ಮತ್ತೆ ಅನ್ನೋದ್ ಬೇಡ ಬಾಣ್ತಿ ಹುಡುಗಿ ಅಂತ ಸುಮ್ನೆ ಇರ್ತಿದ್ದೆ. ಈಗುನು ಮಾಡೋದಂದ್ರ ತೀರ ಆಗಲ್ಲ. ಆಕಿ ದುಡಿಬೇಕು ದುಡಿಬೇಕು, ಎದಕ್ಕ ಶಾಂತಾನ್ ಪೈಪೋಟಿ ಮಾಡ್ಬೇಕು ಅಂತಾಳ. ಹಾ ಇನ್ನೊಂದು ವರ್ಷ ದೀಡ್ ವರ್ಷ ಮನ್ಯಾಗಿರಂತ ಹೇಳಕಿಗೆ ಚಂದಗಿ.
ನಿದ್ದೆ ಬಂದಿರ್ಬೇಕ್ರಿ ಇದಕ್ಕೆ, ಮಕ್ಕೋತತೆ ಏನ ಪಾಪ. ಮಕ್ಕೋತವ ನೀನು ಬಜ್ಜಿ ಮಾಡ್ಲಾ, ಬಜ್ಜಿ ಮಾಡ್ತೀನಿ ನೀನು. ಸುಮ್ಮ ಬಾಟ್ಲಾಗ ಒಟ್ಟು ಹಾಲು ಹಾಕಿ ಕೊಟ್ಬಿಡ್ತೇನೆ, ಕೊಟ್ಟು ಮನಗಿಸ್ಬಿಡ್ತೇನೆ. ಅವ ಇವತ್ತ ದೌಡ್ ಬಂದೆ ಪಾಪು, ತಿನ್ನ ಆತನ?
ಆ, ಶಾಂತ ಶಕುಂತ್ಲಾ ನೋಡವ, ನಾನು ಇನ್ನ ಬಾಯ್ ಬಿಟ್ಟು ಹೇಳಲಾರ್ದದ್ ಬೇರೆ ದಾರಿಲ್ಲ. ನೀನ್ ಇನ್ ಮ್ಯಾಗ ಹುಡುಗಿ ತಂತಂದ್ ಇಲ್ಲಿ ಬಿಟ್ಟು ಹೋಗ್ಬೇಡವ. ನಿಮ್ಮ ಅವ್ಗ ಬರ್ಬರ್ತಾ ವಯಸ್ಸಲ್ಲ ಪಾಪ. ನಾನು ನೋಡ್ತಾ ಇರ್ತೇನಲ್ಲ, ಬೆಳಿಗ್ ನೀ ಒಂಬತ್ ಗಂಟೆ ಅಂದ್ರೆ ತಂದ್ ಬಿಡ್ತಿ ಹುಡುಗಿನ. ಅಷ್ಟ್ರೊಳಗ ನಸಕ್ನ್ಯಾಗ ನಾಲ್ಕೂವರೆ ಐದ್ ಗಂಟೆ ಅಂದ್ರೆ ಎದ್ದೇಳ್ತಾಳ, ಎದ್ದೆಲ್ಲ ಕೆಲಸ ಮುಗಿಸ್ಕೊಂತತ್ ಪಾಪ. ಮಧ್ಯಾಹ್ನದ ಅಡಿಗೆನೂ ಶೇರ್ ಮಾಡಿಟ್ಕೋಬೇಕು ಮತ್ತೆ, ಯಾಕಂದ್ರೆ ಕೂಸ್ ಕೈ ಬಿಡಲ್ಲಲ್ಲ ಮಾಡಾಕ. ನಾನು ಮನ್ಯಾಗಿರವಲ್ಲ, ಹೊಲಕ್ಕ ಅಲ್ಲೇ ಇಲ್ಲ ಹೋಗವ ಏನ ಪಾಪ. ಅದಕ್ಕೆ ನಿಮ್ಮ ಅವ್ವ ತ್ರಾಸಕತ್ತವ, ಬರ್ಬರ್ತಾ ವಯಸ್ಸಲ್ಲ ನೋಡಿ, ನೀವು ಮಕ್ಳು ಹಿಂಗ್ ತ್ರಾಸ್ ಕೊಡ್ಬಾರ್ದು.
ಯಾಕಂದ್ರೆ ಜೋಪಾನ ಮಾಡುವಷ್ಟೆಲ್ಲ ಮಾಡಿ ಮಟ್ಟಿ ಮುಗ್ದಾಗೈತಿ. ಆ, ಏನ ನೋಡ್ಕೊಳಕ್ ಅಷ್ಟು ಕಷ್ಟ ಆಕತಿಕಿಗೆ. ನೀನ ನಾಳೆಯಿಂದ ತಂತಂದ್ ಹಿಂಗ್ ಬಿಡ್ಬೇಡ. ಅಲ್ಲ, ನೀನು ಬರ್ಬೇಡ ಅನ್ನತಿಲ್ಲ, ಮತ್ತ ಹಂಗ್ ತಿಳ್ಕೊಬೇಡ. ಖುಷಿನ್ ಕರ್ಕೊಂಡ್ ಬಾ ನೀನ. ಅದ್ ನೀನು ಇದ್ದೆ ಅಂದ್ರೆ ಒಟ್ಟು ನೀನ್ ಒಟ್ಟು ಕರ್ಕೋತಿ, ಯಾಕೆ ಒಟ್ಟು ಒಳಗ್ ಕೆಲಸ ಮಾಡ್ಕೋತಾಳ, ಮತ್ತ ಹಂಗೆಲ್ಲ ಮಾಡ್ಕೊಂತಿರ್ಬೋದು. ಈಗ ಒಮ್ಮೆ ಎಲ್ಲ ಒಂದು ಈಕಿ ಮೈ ಮೇಲೆ ಅಂದ್ರೆ ಆಕಿಗೆ ತ್ರಾಸ ಆಕತೈತಿ. ಏನ ನೀವ ನೋಡಾತಿರಿ, ಈಗ ನಿಮ್ಮ ಅತ್ತಿ ಬಂದಾರ, ಅವ್ರ ಅವ್ವ ಬಂದಾರ ಆರಾಮಿಲ್ದಂಗ ಅಂತಿದ್ದು, ನಿಮ್ ಬಾಣೆತನ ಇದೆಲ್ಲ ಆಗುಮಟ ಒಂದು ಮೂರ್ ವರ್ಷ ಆಕಿಗೆ ಒಟ್ಟ ವಿಶ್ರಾಂತಿ ಅನ್ನೋದು ಸಿಕ್ಕಿಲ್ಲ ಪಾಪ. ಏನ ಈಗ ಒಂಚೂರು ಮಧ್ಯಾಹ್ನ ಮರವತ್ನೆ ಮಕ್ಕೋಬೇಕಂದ್ರು ಮಕ್ಕೊಳಕ್ ಆಗೋಲ್ತು. ನೀನು ಈಗ ಸದ್ಯಕ್ಕೆ ಇದೇನೋ ಬ್ಯಾಂಕಿನ ಕೆಲಸ ಕೊಂಟಿಯಲ್ಲ, ಬಿಟ್ಬಿಡು. ಈಗ ಸದ್ಯಕ್ಕೆ ಹೋಗ್ಬೇಡ. ಇನ್ನೊಂದ್ ಎರಡು ವರ್ಷ ಕೂಸ್ ಬಾಳ ಸಣ್ಣದೈತಿ ಪಾಪ. ಎದಕ್ ತಂತಂದ್ ಇಲ್ಲಿ ಬಿಟ್ಟು ಹೊಕ್ಕಿ ಅದನ್ನ? ಬಹಳ ಸಣ್ಣದೈತಿ, ವರ್ಷದ ಕೂಸದು, ಇದಕ್ಕೆ ಏನ್ ತಿಳಿತೈತಿ ನಾ ಪಾಪ. ಉಣ್ಣಾಕ್ ಸದ್ಯ ಗೊತ್ತಾಗಲ್ಲ, ತಿನ್ನಾಕ್ ಗೊತ್ತಾಗಲ್ಲ. ಇನ್ನೊಂದ್ ದೀಡ್ ವರ್ಷ ತಡಿ, ಒಂದ್ ಎರಡೂವರೆ ಮೂರ್ ವರ್ಷದ ಆತಂದ್ರೆ ಅಷ್ಟ್ರಾಗ ಮತ್ತೊಂದ್ ಚೂರು ತಿಳುವಳಿಕೆ ಬರ್ತೈತಿ. ತಿಳುವಳಿಕೆ ಅನ್ನಕ್ಕೆ ಸಣ್ಣದೇ ಅವಾಗೂ, ಆದ್ರೂ ಅವಾಗ ಒಂಚೂರು ನಡಿತೈತಿ. ಏನ ಈಗ ನಾ ಹೇಳೋದಾದ್ರೆ ನೀನು ಬಿಡು ಇದನ್ ಕೆಲ್ಸನ.
ಅಪ್ಪ ದೀಡ್ ವರ್ಷ ಬಿಡ್ಬೇಕಾ? ಹೋಗಪ್ಪ, ಕೈಯಾಗ ಒಂದ್ ರೂಪಾಯಿ ಇರಂಗಿಲ್ಲ ಖರ್ಚಿಗೆ ಅದಕ್ಕೂ. ನಿನ್ನ ಹಳೆ ಹೊಲ ನಂಬ್ಕೊಂಡು ಜೀವನ ಮಾಡವ, ನೀನ್ ನೋಡಿ ಮಾಡಿ ಖರ್ಚು ಮಾಡು, ನೋಡಿ ಮಾಡಿ ಖರ್ಚು ಮಾಡು, ಎಲ್ಲದಕ್ಕೂ ಹಂಗ ಅಂತಾನ. ಅದೇ ನನ್ನ ಕೈಯಾಗ ರೊಕ್ಕಿದ್ರೆ ನಾನೇ ಏನಾದ್ರೂ ಮಾಡ್ಕೋಬೋದಾ? ಆ ಕಾರಣಕ್ಕೆ ಕೆಲ್ಸಕ್ಕೆ ಹೊಂಟಿರೋದು ನನ್ಗೆ ಗೊತ್ತನ. ಅಯ್ಯೋ ಬಾರ ಬಾರ ಕಂದ ನೀನ, ಬಾಳುಗುಲಿ ನೀನು, ಆನೆ ತಿನ್ನಿ ನೀನ, ತಿನ್ನಿ ಓನವ ನೀನ ಆಕದ ಅಲದ ಸಕ್ಕರ್ಗಂಡ. ನೋಡ್ಲೆ ನೋಡ್ಲೆ ಪಾಪ, ಈಗ ನೀ ಬಂದೆ ಅಂತ ಅಳದ್ ನಿಲ್ಲಿಸ್ತದ ಕೂಸ್ ಪಾಪ. ಎಷ್ಟಾದ್ರೂ ಈ ವಯಸ್ಸಕ್ಕೆ ತಾಯಿ ಪ್ರೀತಿ ಬೇಕವ, ತಾಯಿ ಪ್ರೀತಿ ಬೇಕು. ಶಕುಂತ್ಲಾ, ಎಷ್ಟೋ ಜನ ಮಕ್ಕಳು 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 ಅಂದರಿಗೆ ದೇವ್ರು ಕೊಟ್ಟಿರಂಗಿಲ್ಲವ, ನಿನಗ ದೇವ್ರು ಕೊಟ್ಟಾನ ತಾಯಿ ಪ್ರೀತಿ ಅನುಭವಿಸು. ಈ ವಯಸ್ಸು ಮತ್ತೆ ಬೇಕು ಅಂತಂದ್ರೆ ನಿನಗ ಸಿಗುದಿಲ್ಲವ. ಏನ ಮತ್ತೆ ನೀನು ನನ್ ಕೂಸು ಸಣ್ಣದಾಗ್ಲಿ, ನಾ ಜೋಪಾನ ಮಾಡ್ಬೇಕು ಜೀವ ಮಾಡ್ಬೇಕಂದ್ರು ಆಕಿಗೆ ತಿರುಗಿ ಈ ವಯಸ್ಸು ಬರುದಿಲ್ಲ. ಏನ ನಾ ಹೇಳ್ತೇನಲ್ಲ, ನೀನ ಆಕಿನ ಕರ್ಕೊ, ಇನ್ನೊಂದು ಎರಡು ವರ್ಷ ಬಿಟ್ಟು ಆಮೇಲೆ ಕೆಲ್ಸಕ್ಕೆ ಹೋಗುವಂತೇವ ಮಗಳ. ನೋಡು ಆಕಿ ಬೆಳಗ್ಗಿಂದಾನು ಪಾಪ ಅವ್ವ ಅವ್ವ ಅಂತ ಅಳ್ತಾನೆ ಇರ್ತೈತಿ, ನನ್ನ ಕಳ್ಳು ಕತ್ತರಿಸತ್ವ ಒಂದು ಅಳತಿ. ಏನು ಅರ್ಥ ಮಾಡ್ಕೋ, ಮಕ್ಕಳು ಭಾಳ ಸೂಕ್ಷ್ಮ ಈ ವಯಸ್ಸಿನಾಗ, ಅವನ್ನ ಚಂದಾಗಿ ನೋಡ್ಕೋಬೇಕು ಮಗಳೇ. ಏನು ನಾ ಹೇಳೋದು ಅರ್ಥ ಮಾಡ್ಕೋ. ಹ್ಞೂ ಆಯ್ತು, ಮತ್ತೇನು ಮಾಡೋದು? ಒಟ್ಟು ನನ್ನ ಹಣೆ ಬರದಾಗ ಇನ್ನೂ ಯಾವಾಗ ಏನಾಗ್ತವ. ಸರಿ, ನಾಳೆಯಿಂದ ಹೋಗಲ್ಲ ಆತ. ಹ್ಞೂ ಒಟ್ಟು ನಮ್ಮ ಅತ್ತಿಗೆ ಆಯ್ತು, ಇನ್ನೊಂದು ಎರಡು ವರ್ಷ ಬಿಟ್ಟೆ ಹೋಗ್ತೀನಿ.
ನಮ್ಮೋ ಶರಣೆ ಹೇಳಿದ್ರೆ ತಿಳ್ಕೊತಾಳಕ್ಕಿ. ಈಕೆ ನಿಮ್ಮ ಅವನ ಹೇಳಂಗಿಲ್ಲ ಕೇಳಂಗಿಲ್ಲ, ಸುಮ್ನೆ ನಳ್ತಾಳ ಇಲ್ಲೊಂದಳ್ತಿ.
shantakka, ಸೀರೆ ತಗೊಂಬಂದೆ ನಿನ್ನೆ ಎಲ್ಲ, ಇವತ್ತು ಸಂಜೆ ಮುಂದೆ ಅಷ್ಟ್ರು ಬಂದು ನೋಡ್ರವ. ಇಷ್ಟ ಸಾಲದ ಗಿರ್ಜಿ, ನೀನು ಒಂದು ಅಂಗಡಿನೂ ಮಾಡು. ಚಲೋ ಆತ್ ತಗೋರ ಯವ್ವ. ದೀಪಾವಳಿಗೆ ಒಂದೊಂದು ಸೀರೆ ತಗೊಳಕ್ ಅನುಕೂಲ ಆತಿಲ್ಲೇ. ಸಂಜೆಗೆ ಅಷ್ಟ್ರು ಬರ್ತೇವೆ ಶ ಗಿರ್ಜಿ, ಅಷ್ಟ್ರು ಬರ್ತೇವಿ. ಇಲ್ಲಿ ಕೆಲಸ ಮುಗಿಸ್ಕೊಂಡು ಬಂದು ಅಷ್ಟು ಸೀರೆ ನೋಡಿ ಕರೇನ ಒಂದೊಂದು ತಗೊಂಡ ಬಿಡ್ತೇವೆ. ಆ ರೇಟ್ ಮತ್ತು ತಗೊಳ್ಳೋ ಲೆಕ್ಕಕ್ಕೆ ಅದಾವಿಲ್ಲ ಮತ್ತೆ? ತಗೊಳ್ಳೋ ಲೆಕ್ಕಕ್ಕೆ ಅದಾವ್ರಿ ಪ್ರೇಮಕ್ಕ. ಬರ್ರಿ ನೀವು ಸೀರೆ ನೋಡ್ರಿ, ಒಂದ್ ನೋಡಿ ಯಾಡ್ ತಗೊಂಡೋಕಿರಿ ಕರೇನ. ಹಂಗ ಅದಾವ ಸೀರೆ, ಬಿಡ್ಲಾರ್ದಂಗ ಅದಾವ. ಎಲ್ಲ ಮೆತ್ತಗ ಮೈಗೆ ಒಜ್ಜೆ ಆಗ್ಲಾರ್ದಂಗ ಉಟ್ರೆ ಯಾವಾಗ ಕಳಿತೀನಿ ಅಂದಿರ್ಬಾರ್ದು, ಉಟ್ರೆ ಉಟ್ಟೇ ಇರ್ಬೇಕು ಅನ್ಸ್ಬೇಕ. ಹಂಗ ಸೀರೆ ಅದಾವ. ಹಂಗ ಮೆತ್ತಗ ಹೋಳಿಗೆ ಹೋಳಿಗೆ ಇದ್ದಂಗ ಅದಾವ ಸೀರೆ. ಒಟ್ಟ ಅಷ್ಟೂರು ಬರಿವಾ ಪಾತಿಮಕ್ಕ, ನೀ ಉಡುವಂತವು ತಂದೇನಿ ಅಂದ್ರ ನೀವು ಉಡುವಂತದ್ದು ಜಗ್ಗಟ್ ಹಳ್ಳ ಟಿಕಳಿ ಆಮೇಲೆ ಕಲರ್ ಇದು ಇರೋದು. ರಂಜಾನ್ ಕದು ಉಟ್ರೆ ಎದ್ದ ನೀನ ಹೊಡಿಬೇಕ ಅಂತಂತ ಸೀರೆ ತಂದೇನಿ. ಮತ್ತು ಅಲ್ಲ ಅಂತಂದು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರೆ, ಬಾರಿ ಮಸ್ ಮಸ್ ಸೀರೆ ಅದಾವ, ಬರಾಕ ಹೋಗ್ಬೇಕು ನೀನು. ನಮ್ದಿಗೆ ಬರ್ತಾವ ಗಿರ್ಜಂದು ಅಕ್ಕ. ಅರೇ ನಮ್ದು ಪೂರಾ ಖಾನ್ದಾನ್ಗೆ ಎಲ್ಲ ಕರ್ಕೊಂಡು ಬರ್ತಾವ. ನಮ್ದು ಫಸ್ಟ್ ಇವತ್ತು ನೋಡ್ತಾವ್, ನೋಡ್ಬಿಟ್ಟಿ ನಮ್ದುಗೆ ಚಂದಾಗಿ ಅನ್ಸಿದ್ರೆ ನಮ್ದುಗೆ ಏನ್ ಮಾಡ್ತೀವಿ, ನಾಳೆ ನಮ್ದು ಅಮೀಜಾಂದು ಎಲ್ಲ ಆ, ಮತ್ತೆ ನಮ್ದು ಅಕ್ಕದು ಎಲ್ಲದು ಕರ್ಕೊಂಡ್ಬಿಟ್ಟು ದೀದಿದು ಎಲ್ಲಾರ್ಗಿ ಇಲ್ಲೇ ಬರಕ್ಕೆ ಹೇಳ್ಬಿಡ್ತೀನಿ. ಆ ದುರ್ಗದು ಬಯಲಿಗೆ ಹೋಗೋದು ಕಷ್ಟಾಗೆ ತಪ್ಪದೆ ಅಲ್ಲ. ಆದ್ರೂ ಅದು ನಿನ್ನೆ ರಚಿತಾರಾಮ್ ಅದು ಯಾವ್ದೋ ಓಪನಿಂಗ್ ಮಾಡ್ಯಾಳಲ್ಲ, ಅದೇ ಸೌತ್ ಇಂಡಿಯನ್ ಸೇಲ್ ಅಂತೇಳಿ, ಯವ್ ಭಾರಿ ಅದಾವಂತಲ್ಲ ಅವೇನ. ಇವತ್ತು ಬೆಳಗ್ಗೆ ಯೂಟ್ಯೂಬ್ನ್ಯಾಗ ವಿಡಿಯೋ ಬಿಟ್ಟಿದ್ರು, ಮಸ್ತ್ ಅದಾವಂತಲ್ಲ. ಅವ್ನೊಂದ್ಸಲ ನೋಡಿದ್ರಕ್ಕಿತ್ತನ. ಅಲ್ಲಿ ಹೋಗಿ ಏನ್ ಮಾಡ್ತೀಯ ಪುಸಿ, ಇಲ್ಲೇ ಬಂದು ಒಂದ್ಸಲ ನೋಡ್ಲೆ, ಅಲ್ಲಿ ಹೋಗಿ ನೋಡ್ತಾ ಅಂತ. ಅದೇನು ಸ್ವಲ್ಪ ದೂರ ಐತೆನೋ ಅಲ್ಲಿ ಹುಬ್ಬಳ್ಳಿಯಾಗ ಅಲ್ಲೇ ಆ, ಇದು ದೂರ ಇರೋದು ಬಸ್ ಹೊಸ ಬಸ್ ಸ್ಟ್ಯಾಂಡ್ ಕಡೆ. ಹಾ ಏನಾಗಲ್ಲ, ಇಲ್ಲೇ ಬಂದು ತಗೊಂಡು ಹೋಗು. ಹ್ಮ್, ಸರಿ ಆತ, ಬರ್ತೇನೆ ತಗೋ. ಅಲ್ಲಿಗೂ ಒಮ್ಮೆ ಹೋಗಿ ಬರೋಣಂತ. ಈಗ ಮೊದ್ಲು ನಮ್ಮ ಊರನವ್ರನ್ನ ನಮ್ಮವ್ರನ್ನ ಬೆಳ್ಸುನು, ಏನು ಏನೋ ಒಂದ್ ಮಾಡ್ತಾ ಅದಾಳ. ಅಲ್ಲಿ ಹೋಗಿ ಮತ್ತೆ ಮುಂದ್ಲವ್ರ ಸಬ್ಬಕ್ ನೋಡವಂತ್ರಿ. ಫಸ್ಟ್ ಈಗ ಇಲ್ಲೇ ನೋಡ್ರಿ, ಚಂದಿದ್ವು ಸೀರೆ ಅಂದ್ರೆ ತಗೋರಿ. ಸುಳ್ಳ ರೊಕ್ಕ ಹಾಕೊಂಡು ಪುಸಿ ಅಲ್ಲ, ರೊಕ್ಕ ಏನ್ ಬಿಡು ಬಸ್ಸಿಗೆ ಫ್ರೀ ಐತಿ, ಆದ್ರೂ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾ ನೀನ? ಹಾ ಇಲ್ಲೇ ತಗೋ ಅಲ್ಲ, ಏನಾಗಬೇಕಾಗೈತಿ? ಆಗ್ಲಿ ಬಿಡವ, ನಮ್ಮ ಅತ್ತಿಗೊಂದು ಬೇಕು, ನಂಗೊಂದು ಬೇಕು, ಎರಡು ಸೀರೆ. ಇವಾಗ ಸಂಜೆಗೆ ಬರ್ತೇನೆ. ಇದು ಗಿರ್ಜಕ್ಕ ಹೊಸು ತಯಾರು ಮಾಡ್ಕೊ, ಸಂಜೆಗೆ ಬರ್ತೇನೆ. ಎಲ್ಲ ನೋಡಿ ಚಂದ ಅನ್ಸಿದ್ರೆ ಒಂದ್ ಎರಡು ತಗೊಂಡೇ ಬಿಡ್ತೇನೆ.